ಬೆಳಿಗ್ಗೆ ತಿಂಡಿಗೆ ರವೆ ಇಡ್ಲಿ ಮಾಡಿದೆ. ರವೆ ಇಡ್ಲಿಗೆ chutney ಮಾಡಿದೆ. ವಿಶೇಷ ಏನಂದರೆ ತೆಂಗಿನಕಾಯಿ ಬಳಸ್ದೇ ರುಚಿಕರವಾಗಿ chutney ಯಾವ ಥರ ಮಾಡೋದು ಅಂತ ಇವತ್ತು ತೋರಿಸ್ಕೊಡ್ತೀನಿ. ಮೊದಲಿಗೆ ಸ್ಟವ್ ಆನ್ ಮಾಡಿ ಪಾತ್ರೆ ಇಡಿ, ಒಂದು ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲಿಂದ ನಾಲ್ಕು ಬೆಳ್ಳುಳ್ಳಿ ಹಾಕಿ ಫ್ರೈ ಮಾಡ್ಕೊಳ್ಳಿ. ಒಂದು ಮೂರು ಹಸಿರುಮೆಣ್ಸಿನ್ಕಾಯಿ ಕಟ್ ಮಾಡಿಬಿಟ್ಟು ಹಾಕಿ ಫ್ರೈ ಮಾಡ್ಕೊಳ್ಳಿ. ಒಂದು ಮೀಡಿಯಮ್ ಸೈಜ್ ಕಟ್ ಮಾಡಿರುವಂತಹ ಈರುಳ್ಳಿನ ಹಾಕಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿನ ಚೆನ್ನಾಗಿ ಬಾಡಿಸ್ಕೊಳ್ಳಿ. ನಂತರದಲ್ಲಿ ಒಂದು ಮಿಕ್ಸರ್ ಜಾರ್ ತಗೊಳ್ಳಿ, ಸ್ವಲ್ಪನೇ ಒಂದು ಮುಷ್ಟಿಯಷ್ಟು ಹುರ್ಗಡ್ಲೆ ಹಾಕಿ, ಇವಾಗ ತಾನೇ ಫ್ರೈ ಮಾಡ್ಕೊಂಡಿರುವಂತಹ ಈರುಳ್ಳಿ, ಹಸಿರುಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿನ ಮಿಕ್ಸರ್ ಜಾರ್ಗೆ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಕಾಲು ಚಮಚ ಉಪ್ಪು ಹಾಕಿದ್ದೀನಿ. ರುಬ್ಕೊಳ್ಳಿ. ಮೊದಲಿಗೆ ಡ್ರೈಯಾಗಿ ರುಬ್ಕೊಳ್ಳಿ. ಅದಾದಮೇಲಿಂದ ಸ್ವಲ್ಪ ನೀರು ಹಾಕ್ಬಿಟ್ಟು ಫೈನಾಗಿ ರುಬ್ಕೊಳ್ಳಿ. ಈ ಥರ ಫೈನಾಗಿ ರುಬ್ಬಿಟ್ಟು ತಗೊಳ್ಳಿ. ನಂತರದಲ್ಲಿ ಒಂದು ಬೌಲ್ಗೆ ಹಾಕಿ chutney ಕನ್ಸಿಸ್ಟೆನ್ಸಿ ನೋಡಿ, ನಿಮ್ಮ ರಿಕ್ವೈರ್ಮೆಂಟ್ ಯಾವ ಥರ ಇದೆ ಆ ಥರ ಮಾಡ್ಕೊಳ್ಳಿ. ಗಟ್ಟಿ chutney ಬೇಕಾದರೆ ಹೀಗೇ ಬಿಡಿ. ಇನ್ನೂ ಸ್ವಲ್ಪ ತೆಳುವಾಗಿ ಬೇಕನ್ನೋದಾದರೆ ಮಿಕ್ಸರ್ ಜಾರಲ್ಲಿ ಇನ್ನೂ ರುಬ್ಬಿರೋ chutney ಇರುತ್ತೆ, ಅದಕ್ಕೆ ಒಂದು ಕಾಲು ಲೋಟ ನೀರು ಹಾಕ್ಬಿಟ್ಟು ಆ ಒಂದು ನೀರನ್ನ ಇವಾಗ ಇಲ್ಲಿಗೆ ಹಾಕಿದ್ದೀನಿ. ಮಿಕ್ಸ್ ಮಾಡಿ. ಇವಾಗ ಇಲ್ಲಿಗೆ ಒಂದು ಒಗ್ಗರಣೆ ಕೊಟ್ಕೊಳ್ಳೋಣ. ಸ್ಟವ್ ಆನ್ ಮಾಡಿ ಒಗ್ಗರಣೆ ಪಾತ್ರೆ ಇಡಿ. ಅರ್ಧ ಟೀ ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲಿಂದ ಸ್ವಲ್ಪ ಸಾಸಿವೆ, ಎರಡು ಒಣಮೆಣ್ಸಿಕಾಯಿ, ಒಂದು ಕಡ್ಡಿ ಕರಿಬೇವು ಮತ್ತು ಸ್ವಲ್ಪ ಹಿಂಗ ಹಾಕಿ. ಇವಾಗ chutney ತಯಾರಾಗಿದೆ. ತುಂಬ ಕ್ವಿಕ್ಕಾಗಿ ಈ ಒಂದು ಚಟ್ನಿನ ಮಾಡ್ಬೋದು. ತೆಂಗಿನಕಾಯಿ ಇಲ್ಲಾಂದರೂ ಕೂಡ ರುಚಿಕರವಾದ ಚಟ್ನಿನ ಕೆಲವೇ ನಿಮಿಷಗಳಲ್ಲಿ ಮಾಡ್ಬೋದು. ಇಡ್ಲಿ, ಚಪಾತಿ, ದೋಸೆ ಇದಕ್ಕೆಲ್ಲ ತುಂಬ ರುಚಿಯಾಗಿ ಚೆನ್ನಾಗಿರುತ್ತೆ. ಒಂದ್ಸಲ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ಸ್ನೇಹಿತರೆ, ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ರೆಸಿಪಿಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.